ನ್ಯೂಸ್ ಫೋರ್ಗೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಹಾಸನದಲ್ಲಿ ಒಂದು ವೇಳೆ ಜೆ ಡಿ ಎಸ್ ಪ್ರಜ್ವಲ್ ರೇವಣ್ಣ ಅವರಿಗೆ ಬಿ ಫಾರಂ ಕೊಟ್ಟರೆ ಅವರ ಸೋಲು ಕಟ್ಟಿಟ್ಟದ್ದು, ಖಂಡಿತವಾಗಲೂ ಅವರು ಸೋಲ್ತಾರೆ ಅಂತ ಸಮೀಕ್ಷೆಗಳು ಸ್ಪಷ್ಟವಾಗಿ ಹೇಳ್ತಾ ಇದ್ದಾವೆ, ಸ್ಪಷ್ಟವಾಗಿ ಹೇಳ್ತಾ ಇದೆ. ಪ್ರಜ್ವಲ್ ರೇವಣ್ಣ ಚುನಾವಣೆಗೆ ನಿಂತರೆ ಈ ಬಾರಿ ಲೋಕಸಭಾ ಚುನಾವಣೆ ಹಾಸನದಲ್ಲಿ ಜೆ ಡಿ ಎಸ್ ಸೋಲುತ್ತೆ, ಯಾವುದೇ ಕಾರಣಕ್ಕೂ ಗೆಲ್ಲಕ್ಕೆ ಚಾನ್ಸ್ ಇಲ್ಲ ಪ್ರಜ್ವಲ್ ರೇವಣ್ಣ ನಿಂತ್ರೆ ಅಂತ. ಹಾಗಾದ್ರೆ ಜೆ ಡಿ ಎಸ್ ಕಥೆ ಏನು? ಈಗಾಗಲೇ ಜೆ ಡಿ ಎಸ್ ತುಂಬ ಕಳ್ಕೊಂಡಿದೆ, ಹಾಸನಲ್ಲಿ ತುಂಬ ಕಳ್ಕೊಂಡಿದೆ. ಕಳೆದ ಬಾರಿ ಒಂದು ಸ್ಥಾನವನ್ನು ಹೊರತುಪಡಿಸಿ ಉಳಿದಂತೆ ಎಲ್ಲ ಕಡೆ ಜೆ ಡಿ ಎಸ್ ಗೆದ್ದಿತ್ತು. ಬೇಲೂರು ಜೆ ಡಿ ಎಸ್ ಗೆದ್ದಿತ್ತು, ಸಕಲೇಶ್ಪುರ ಜೆ ಡಿ ಎಸ್ ಗೆದ್ದಿತ್ತು, ಅರಕಲಗೂಡು ಜೆ ಡಿ ಎಸ್ ಗೆದ್ದಿತ್ತು, ಹೊಳೆನರಸೀಪುರ ಜೆ ಡಿ ಎಸ್ ಗೆದ್ದಿತ್ತು, ಚನ್ನರಾಯಪಟ್ಟಣ ಜೆ ಡಿ ಎಸ್ ಗೆದ್ದಿತ್ತು, ಅರಸೀಕೆರೆ ಜೆ ಡಿ ಎಸ್ ಗೆದ್ದಿತ್ತು. ಈ ಬಾರಿ ಅದರಲ್ಲಿ ಮೂರು ಮೈನಸ್ ಆಗಿದ್ದಾವೆ. ಜೊತೆಗೆ ಎಲ್ಲೆಲ್ಲಿ ನಲವತ್ತು ಸಾವಿರ ಐವತ್ತು ಸಾವಿರ ಲೀಡಲ್ಲಿ ಗೆಲ್ತಿದ್ರೋ ಅಲ್ಲೆಲ್ಲ ಮೂರು ಸಾವಿರ ನಾಲ್ಕು ಸಾವಿರಕ್ಕೆ ಬಂದು ನಿಂತಿದ್ದಾರೆ. ರೇವಣ್ಣ ಎರಡೂವರೆ ಮೂರು ಸಾವಿರ ಲೀಡಿಗೆ ಬರ್ತಾರೆ, ಚನ್ನರಾಯಪಟ್ಟಣ ನಾಲ್ಕು ಸಾವಿರ ಲೀಡಲ್ಲಿ ಗೆಲ್ತಾರೆ. ನಲವತ್ತು ಸಾವಿರ ಲೀಡಲ್ಲಿ ಗೆಲ್ತಿದ್ದವರು ನಲವತ್ತು ಸಾವಿರ ಓಟ್ ಕಡಿಮೆ ಆಗಿದೆ ಅವರಿಗೆ. ಇದನ್ನೆಲ್ಲ ನೋಡಿದಾಗ ಜೊತೆಗೆ ಇನ್ನೊಂದೇನಂದ್ರೆ ಇದೆಲ್ಲದಕ್ಕೆ ಕಾರಣ ಏನಂದ್ರೆ ರೇವಣ್ಣ ಮತ್ತೆ ಭವಾನಿಯ ಕಾಂಬಿನೇಷನ್, ಭವಾನಿ ರೇವಣ್ಣ ಮತ್ತೆ ಪ್ರಜ್ವಲ್ ರೇವಣ್ಣ ಅವರ ಕಾಂಬಿನೇಷನ್, ಪ್ರಜ್ವಲ್ ರೇವಣ್ಣ ಮತ್ತೆ ಭವಾನಿ ರೇವಣ್ಣ ಅವರ ಕಾಂಬಿನೇಷನ್ ಅಲ್ಲಿ ಹಾಸನದಲ್ಲಿ ಜೆ ಡಿ ಎಸ್, ಹಾಸನದಲ್ಲಿ ಬೇರೆ ಕಡೆ ಬಿಟ್ಬಿಡಿ, ಹಾಸನದಲ್ಲಿ ಜೆ ಡಿ ಎಸ್ ತೀರಾ ಕಳಪೆ ಪ್ರದರ್ಶನವನ್ನು ತೋರ್ತಾ ಇದೆ ಅಂತ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ. ಆ ಕಾರಣಕ್ಕೆ ಬಿಜೆಪಿ ಕುಮಾರಸ್ವಾಮಿ ಅವ್ರನ್ನ ಹೋಗಿ ಹಾಸನದಲ್ಲಿ ನಿಲ್ಲಿ ಅಂತ ಹೇಳುತ್ತೆ, ನೀವು ಹಾಸನದಲ್ಲಿ ನಿಂತ್ಕೊಂಡ್ರೆ ಹಾಸನಲ್ಲಿ ನೀವು ಸುಲಭವಾಗಿ ಗೆಲ್ತೀರಾ ಅಂತ. ಈಗ ಆಗಿರೋದು ಅದೇ. ಒಂದು ವೇಳೆ ಏನಾದರೂ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಬಿಟ್ಟು ಹೊಸ ಕ್ಯಾಂಡಿಡೇಟ್ ಹಾಕಿದ್ರೆ ಹೇಗೆ? ಪ್ರಜ್ವಲ್ ರೇವಣ್ಣ ಬಿಟ್ಟು ಹೊಸ ಕ್ಯಾಂಡಿಡೇಟ್ ಹಾಕಿದ್ರೆ ಹೇಗೆ? ಸಮೀಕ್ಷೆಗಳು ಹೇಳ್ತಾ ಇದೆ, ಆ ಒಬ್ಬರ ಹೆಸರನ್ನ ಹೇಳ್ತಾ ಇದೆ ಸಮೀಕ್ಷೆ. ಆ ಹೊಸ ಕ್ಯಾಂಡಿಡೇಟ್ ದೇವೇಗೌಡರನ್ನ ಬಿಟ್ಟು, ಕುಮಾರಸ್ವಾಮಿಯನ್ನ ಬಿಟ್ಟು ಮತ್ತೊಂದು ಹೊಸ ಕ್ಯಾಂಡಿಡೇಟ್ ಹೆಸರನ್ನ ಹೇಳಿದೆ ಸಮೀಕ್ಷೆ. ಆ ಸಮೀಕ್ಷೆ ಪ್ರಕಾರ ಅವರೊಬ್ಬರ ಕ್ಯಾಂಡಿಡೇಟ್ ಏನಾದ್ರು ಆದ್ರೆ, ಅವರೇ ಹಾಸನದಲ್ಲಿ ಬಂದು ಚುನಾವಣೆಗೆ ನಿಂತ್ರೆ ಕಾಂಗ್ರೆಸ್ ಹೀನಾಯವಾಗಿ ಸೋಲುತ್ತೆ, ಕಾಂಗ್ರೆಸ್ ಹಾಸನಲ್ಲಿ ಹೀನಾಯವಾಗಿ ಸೋಲುತ್ತೆ ಅನ್ನೋ ಒಂದು ವಿಚಾರವನ್ನ ಸಮೀಕ್ಷೆ ಪ್ರಸ್ತಾಪಿಸ್ತಾ ಇದೆ. ಹಾಗಾದ್ರೆ ಅವ್ರು ಯಾರು? ಹಾಗಾದ್ರೆ ಅವರು ರೇವಣ್ಣ ಫ್ಯಾಮಿಲಿಗಿಂತಲೂ ಪ್ರಜ್ವಲ್ ರೇವಣ್ಣಗಿಂತಲೂ ಅವರು ಸ್ಟ್ರಾಂಗ, ರೇವಣ್ಣಗಿಂತಲೂ ಹೆಚ್ಚು ಹೆಸರಿದೆಯಾ ಅವರಿಗೆ? ಯಾರಾದ್ರೂ ಅವರು? ಅವ್ರು ಯಾರು, ಏನು, ಎಲ್ಲಿ ಅವರು, ಅವ್ರ ಹೆಸರು ಎಲ್ಲಿ ಬಂದು ಚುನಾವಣೆ ನಿಲ್ತಾರ, ಅವರ ಅನಿಸಿಕೆ ಅಭಿಪ್ರಾಯ ಹೇಗಿದೆ, ಎಲ್ಲವನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಹಾಸನಲ್ಲಿ ಈ ಬಾರಿ ಪ್ರಜ್ವಲ್ ರೇವಣ್ಣನ ಹವಾ ಇಲ್ಲ. ಏಕೆಂದರೆ ಪ್ರಜ್ವಲ್ ರೇವಣ್ಣನ ಬಗ್ಗೆ ಸ್ಥಳೀಯವಾಗಿ ಪತ್ರಕರ್ತರಿಂದ ಯಾರೊಬ್ಬರಲ್ಲೂ ಒಂದೊಳ್ಳೆ ಅಭಿಪ್ರಾಯ ಇಲ್ಲ. ಕಾರಣ ಏನಂದ್ರೆ, ಗೆದ್ದ ಆರಂಭದಲ್ಲಿ ಅಕ್ಸ ಬಟ್ಟೆಯನ್ನು ತುಂಬಾ ಚೆನ್ನಾಗಿ ಒಗಿತಾನೆ ಆರಂಭದಲ್ಲಿ.
ಬಾರ್ಸಿ ಬಾರ್ಸಿ ಹೋಗಿತಾರಂತೆ. ಹಾಗೆ ಪ್ರಜ್ವಲ್ ರೇವಣ್ಣ ಅವರು ಗೆದ್ದಾಗ ಸಿಕ್ ಸಿಕ್ದವ್ರಿಗೆಲ್ಲ ಯಾರೇ ಹೋಗಿ ಮಾತಾಡಿಸಿದ್ರು ಕೂಡ ಮಾತನಾಡಿ ಅವ್ರ ಜೊತೆ ಒಂದು ಉತ್ತಮ ಬಾಂಧವ್ಯವನ್ನು ಇಟ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟರು. ಬಟ್ ಅದೊಂದು ಎರಡು ವರ್ಷ ಮೂರು ವರ್ಷ ಕಳೀತಾ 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 ಇದ್ದಾಗೆ ಅದು ಅವರಿಂದ ದೂರ ಆಯ್ತಾ ಹೋಯ್ತು. ಅವರು ಅವರ ಒರಿಜಿನಾಲಿಟಿ ಅಂದರೆ ಅವರ ಸ್ವಂತ ಸ್ವಂತಿಕೆ ಅಂತ ಕರಿತೀವಲ್ಲ ನಾವು, ಆ ಸ್ವಂತಿಕೆ ಹೊರಗಡೆ ಬಂತು. ಪ್ರಜ್ವಲ್ ರೇವಣ್ಣ ಅಂತ ಅಂದರೆ ಅವರು ಗುತ್ತಿಗೆದಾರರಿಗೆ ಸಿಗ್ತಕ್ಕಂಥವ್ರು. ಜೊತೆಗೆ ಪ್ರಜ್ವಲ್ ರೇವಣ್ಣ ಅಂತ ಅಂದರೆ ಒಂದು ರೀತಿ ಏನು ನನ್ನ ತೀರಾ ದೊಡ್ಡ ಮನುಷ್ಯ ಅಂತ ಕರಿಬೋದು. ಅವ್ರನ್ನ ಮಾತಾಡ್ಲಿಕ್ಕೆ ಸಾಮಾನ್ಯರಿಗೆ ಸಾಧ್ಯವಿಲ್ಲ, ಸಾಮಾನ್ಯರಿಗೆ ಸಿಗೋದೂ ಇಲ್ಲ ಅವರು. ಈ ಥರ ಎಲ್ಲ ಜನಾಭಿಪ್ರಾಯ ಸಂಗ್ರಹ ಆಗ್ತಾ ಇದೆ, ಈ ಥರ ಜನಾಭಿಪ್ರಾಯಗಳು ಸಂಗ್ರಹ ಆಗ್ತಾ ಇದೆ. ಹಾಗಾಗಿ ಅಲ್ಲಿ ಪ್ರಜ್ವಲ್ ರೇವಣ್ಣಗೆ ಸರಿ ಬಿ ಫಾರ್ಮ್ ಕೊಟ್ಟರೆ ಸಾಮಾನ್ಯರು ಯಾರೂ ಕೂಡ ಪ್ರಜ್ವಲ್ ರೇವಣ್ಣ ಓಟ್ ಹಾಕಲ್ಲ, ಪ್ರಜ್ವಲ್ ರೇವಣ್ಣ ಓಟ್ ಹಾಕಲ್ಲ ಅನ್ನೋ ಮನಸ್ಥಿತಿ ಬಂದಿದೆ. ಹಾಗಾಗಿನೇ ಈಗ ಸಮೀಕ್ಷೆಗಳು ಒಂದು ಹೊಸ ಹೆಸರನ್ನ ದೇವೇಗೌಡರಿಗೆ ಅಥವಾ ಕುಮಾರಸ್ವಾಮಿಗೆ ಸೂಚಿಸಿದವೆ. ನಿಮ್ಮ ಇಬ್ಬರನ್ನ ಹೊರತುಪಡಿಸಿ ಅಲ್ಲಿ ಬೇರೆ ಯಾರು ನಿಂತ್ಕೊಂಡ್ರೆ ಗೆಲ್ಬೋದು ಅಂದಾಗ ಭವಾನಿ ಅವ್ರಿಗೆ ಕೊಟ್ಟರೂ ವರ್ಕ್ ಆಗಲ್ಲ, ಭವಾನಿ ಇದ್ದಂಥ ಹೆಸರೆಲ್ಲ ಹಾಳಾಗಿದೆ, ಭವಾನಿ ಅವ್ರಿಗೆ ಕೊಟ್ಟರೂ ಗೆಲ್ಲಕ್ಕೆ ಸಾಧ್ಯ ಇಲ್ಲ, ಅದ್ರಿಂದ ಯಾರಿಗೆ ಕೊಡ್ಬೋದು ಅಂದಾಗ ಒಂದು ಹೊಸ ಹೆಸರನ್ನ ಬ ಮುಂದಿಟ್ಟಿದೆ ಸಮೀಕ್ಷೆಗಳು, ಒಂದು ಹೊಸ ಹೆಸರನ್ನ ಮುಂದಿಟ್ಟವೆ. ಒಂದು ವೇಳೆ ಅವರಿಗೆ ಕೊಟ್ಟರೆ ಅವರು ನೂರಕ್ಕೆ ನೂರು ಗೆಲುವನ್ನು ಸಾಧಿಸ್ತಾರೆ ಅಂತ. ಹಾಗಾದ್ರೆ ಅವ್ರು ಯಾರು? ಅವರು ಬೇರೆ ಯಾರು ಅಲ್ಲ, ಕರ್ನಾಟಕಾದ್ಯಂತ ಹೆಸರಿದೆ ಅವರಿಗೆ. ಕರ್ನಾಟಕದಲ್ಲಿ ಒಂದು ಒಳ್ಳೆಯ ಹೆಸರನ್ನ ಪಡ್ಕೊಂಡಿರ್ತಕ್ಕಂಥ ಒಬ್ಬ ವೈದ್ಯ, ಜೊತೆಗೆ ಚನ್ನರಾಯಪಟ್ಟಣದ ಸಿ ಎನ್ ಬಾಲಕೃಷ್ಣ ಅವರ ಅಣ್ಣ ಸಹೋದರ ಸಿ ಎನ್ ಮಂಜುನಾಥ್. ಬಹುತೇಕ ಸಿ ಎನ್ ಮಂಜುನಾಥ್ ಅವರು ಹಾಸನಕ್ಕೆ ಬರ್ತಕ್ಕಂಥ ಚಾನ್ಸಸ್ ಇದೆ. In case C N Manjunath doctor C N Manjunath ಅವರು ಲೋಕಸಭೆಗೆ ಒಪ್ಪಿದ್ದೇ ಆದ್ರೆ ಅವರು ಅವರು ನಾನು ರಾಜಕಾರಣಕ್ಕೆ ಬರಲ್ಲ, ನನಗೆ ಯಾವುದೇ ಪಕ್ಷದ ಇದರಲ್ಲಿ ನನಗೆ ತೊಡಗಿಸ್ಕೊಳ್ಳೋಕೆ ಇಷ್ಟ ಇಲ್ಲ ಅಂತ ಹೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಟ್ ದೇವೇಗೌಡರು ಇನ್ ಕೇಸ್ ಅವ್ರ ಹತ್ರ ಮಾತನಾಡಿ ಅವ್ರನ್ನ ಕರ್ಕೊಬಂದು ಚುನಾವಣೆಗೆ ನಿಲ್ಲಿಸಿದ್ರೆ ಸಮಸ್ಯೆ ಸಾಲ್ವ್ ಆಗುತ್ತೆ. ಸುಲಭವಾಗಿ ಕಾಂಗ್ರೆಸ್ಸನ್ನು ಸೋಲಿಸ್ಬೋದು. ಕಾಂಗ್ರೆಸ್ಸಿಂದ ಯಾರೇ ಕ್ಯಾಂಡಿಡೇಟ್ ಆಗಲಿ, ಬಿ ಶಿವರಾಮ್ ಆಗಲಿ, ಶಿವಲಿಂಗೇಗೌಡರಾಗಲಿ, ಮತ್ತೊಬ್ಬರಾಗಲಿ, ಹಾಸನದಲ್ಲಿ ಈ ಬಾರಿ ಡಾಕ್ಟರ್ ಮಂಜುನಾಥ್ ಏನಾದರೂ ಕ್ಯಾಂಡಿಡೇಟ್ ಆದರೆ, ಬೇರೆ ಅಲ್ಲ, ಡಾಕ್ಟರ್ ಮಂಜುನಾಥ್ ಕ್ಯಾಂಡಿಡೇಟ್ ಆದರೆ, ಸಿ ಎನ್ ಮಂಜುನಾಥ್ ಕ್ಯಾಂಡಿಡೇಟ್ ಆದರೆ ನೂರಕ್ಕೆ ನೂರು ಸುಲಭದ ಜಯ ಜೆ ಡಿ ಎಸ್ ಆಗ್ತದೆ. ಸಮೀಕ್ಷೆಗಳು ಅದನ್ನೇ ಹೇಳ್ತಿದ್ದಾವೆ. ಸಿ ಎನ್ ಮಂಜುನಾಥ ಕ್ಯಾಂಡಿಡೇಟ್ ಆದರೆ ಏನಾಗ್ತದೆ? ಸಿ ಎನ್ ಮಂಜುನಾಥ್ ಅವರು ಒಂದು ವೇಳೆ ಕ್ಯಾಂಡಿಡೇಟ್ ಆದರೆ ಏನೀಗ ಭಾರತೀಯ ಜನತಾ ಪಕ್ಷದಲ್ಲಿ ರೇವಣ್ಣ ಕುಟುಂಬವನ್ನು ವಿರೋಧಿಸ್ತಿದ್ದಾರೆ ಅವರೆಲ್ಲರೂ ಕೂಡ ಸಿ ಎನ್ ಮಂಜುನಾಥ್ ಪರವಾಗಿ ಕೆಲಸವನ್ನ ಮಾಡ್ತಾರೆ, ಪ್ರೀತಮ್ ಗೌಡರು ಕೆಲಸವನ್ನು ಮಾಡ್ತಾರೆ, ಸಿಮೆಂಟ್ ಮಂಜು ಕೆಲಸವನ್ನು ಮಾಡ್ತಾರೆ, ಹುಲ್ಲಳ್ಳಿ ಸುರೇಶ್ ಕೆಲಸವನ್ನು ಮಾಡ್ತಾರೆ, ಎ ಟಿ ರಾಮಸ್ವಾಮಿ ಕೆಲಸವನ್ನು ಮಾಡ್ತಾರೆ ಮಂಜುನಾಥ್ ಪರವಾಗಿ.
ಬಿ ಜೆ ಪಿಯ ಅಷ್ಟೂ ಜನ ನಾಯಕರು ಸಿ ಎನ್ ಬ ಮಂಜುನಾಥ್ ಪರವಾಗಿ, ಡಾಕ್ಟರ್ ಮಂಜುನಾಥ್ ಪರವಾಗಿ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಡಾಕ್ಟರ್ ಮಂಜುನಾಥ್ ಅವರನ್ನ ಕರ್ಕ ಬಂದು ಕ್ಯಾಂಡಿಡೇಟ್ ಮಾಡಿ ಅಂತ ಸಮೀಕ್ಷೆಗಳು ಜೆ ಡಿ ಎಸ್ ನಾಯಕರಿಗೆ ಹೇಳ್ತಿದ್ದಾವೆ. ಅದೇ ವಿಷಯವನ್ನು ಮುಂದಿಟ್ಟೀಗ ಕುಮಾರಸ್ವಾಮಿ ಮತ್ತೆ ದೇವೇಗೌಡರು ಮಂಜುನಾಥ್ ಜೊತೆ ಚರ್ಚೆ ಮಾಡಲಿಕ್ಕೆ ರೆಡಿಯಾಗಿದ್ದಾರೆ. ಎಲ್ಲವೂ ಅಂದ್ಕೊಂಡಂಗೆ ಆದರೆ ಈ ಬಾರಿ doctor C N Manjunath Balakrishna, C N Balakrishna ಅವರ ಸಹೋದರ, ಆಲ್ರೆಡಿ ಅವ್ರಿಗೇನು ಹೊಸ್ತಲ್ಲ, ರಾಜಕಾರಣ ಹೊಸ್ತಲ್ಲ. ಯಾಕೆಂದ್ರೆ ಈಗಾಗಲೇ ಸಹೋದರ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿದ್ದ, ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದಾರೆ, ಈಗ ಶಾಸಕರಾಗಿ ಕೂಡ ಕೆಲಸವನ್ನು ಮಾಡ್ತಿದ್ದಾರೆ. ಹಾಗಾಗಿ ಅದು ಸುಲಭ, ಅದೇನು ಕಷ್ಟದ ಕೆಲಸ ಅಲ್ಲ. ಯಾಕೆಂದ್ರೆ ದೇವೇಗೌಡರ ಜೊತೆಗೆ ದೇವೇಗೌಡರು ಸಿ ಎನ್ ಮಂಜುನಾಥ್ ಏನೋ ದೂರದವರಾಗಿದ್ರೆ ಸ್ವಲ್ಪ ಇನ್ನು ಯೋಚನೆ ಮಾಡ್ತಿದ್ರು, ಹಾಸನವನ್ನು ನಾನು ಇನ್ನೊಬ್ರ ಕೈಗೆ ಕೊಡ್ಬೇಕಲ್ಲ ಅಂತ. ಆದ್ರೆ ಸಿ ಎನ್ ಮಂಜುನಾಥ್ ಸ್ವತಃ ದೇವೇಗೌಡರ ಅಳಿಯ. ಡಾಕ್ಟರ್ ಸಿ ಎನ್ ಮಂಜುನಾಥ್ ಏನಿದ್ದಾರೆ, ಹೃದಯ ತಜ್ಞ ಮಂಜುನಾಥ್ ಅವರು ಸ್ವತಃ ದೇವೇಗೌಡರ ಮಗಳ ಗಂಡ, ಅಂದ್ರೆ ದೇವೇಗೌಡರ ಅಳಿಯ. ಹಾಗಾಗಿ ಸುಲಭವಾಗಿ ದೇವೇಗೌಡರು ಕೂಡ ಈ ವಿಚಾರವನ್ನು ಒಪ್ಕೊಂಡಿದ್ದಾರೆ. I think ಬಹುತೇಕ ಫೈನಲ್ ಸಿ ಎನ್ ಮಂಜುನಾಥ್ ಹಾಸನಕ್ಕೆ ಅಂತ ಹೇಳಲಾಗ್ತಾ ಇದೆ. ಇನ್ ಕೇಸ್ ಮಂಜುನಾಥ್ ಅವ್ರು ಬಂದ್ರೆ ಅವ್ರನ್ನ ವಿರೋಧಿಸೋರು ಕಡಿಮೆ ಆಗ್ತಾರೆ, ಅವ್ರನ್ನ ಪ್ರಶ್ನೆ ಮಾಡೋರು ಕಡಿಮೆ ಆಗ್ತಾರೆ. ಏಕೆಂದ್ರೆ ಮಂಜುನಾಥ್ ಅಂದ್ರೆ ಒಂದು ಒಳ್ಳೆ ಹೆಸರಿದೆ ಕರ್ನಾಟಕದಲ್ಲಿ, ಅವ್ರು ಬಾಲಕೃಷ್ಣ ಆಗಲ್ಲ. ಮಂಜುನಾಥ್ ಅಂದ್ರೆ ಬಾಲಕೃಷ್ಣ ಅವ್ರನ್ನ ಪಕ್ಕಕ್ಕಿಟ್ಟಿ ಯೋಚನೆ ಮಾಡ್ತಕ್ಕಂಥ ವ್ಯಕ್ತಿ ಸಿ ಎನ್ ಮಂಜುನಾಥ್. ಅವ್ರೊಂದ್ ವೇಳೆ ಬಂದಿದ್ದೇ ಆದ್ರೆ ಇಡೀ ಹಾಸನದಲ್ಲಿ ದೇವೇಗೌಡರಿಗೆ ಏನ್ ಬೆಂಬಲವನ್ನು ಕೊಡ್ತಿದ್ರು ಅದೇ ರೀತಿ ಬೆಂಬಲವನ್ನು ಸಿ ಎನ್ ಮಂಜುನಾಥ್ ಅವರಿಗೆ ಕೊಡ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಂದು ವೇಳೆ ಮಂಜುನಾಥ್ ಅವ್ರು ಬಂದ್ರೆ ಕಾಂಗ್ರೆಸ್ ಯಾರು ಕ್ಯಾಂಡಿಡೇಟ್ ಆಗ್ಬೋದು? ಬಿ ಶಿವರಾಮ್ ಆಗ್ತಾರ, ಶಿವಲಿಂಗೇಗೌಡರು ಆಗ್ತಾರ, ಅಥವಾ ಬಾಗೂರ್ ಮಂಜೇಗೌಡರು ನನಗೆ ಕೂಡ ಎಂ ಪಿ ಬೇಕು ಅಂತ ಕೇಳ್ತವ್ರೆ ಅವ್ರು ಆಗ್ತಾರ? ಯಾರಾಗ್ಬೋದು? ಕಮೆಂಟ್ ಮಾಡಿ. ಜೊತೆಗೆ ಬಾಲಕೃಷ್ಣ ಅಂತ ಒಬ್ಬ ವೈದ್ಯ ಬಂದು ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಾರ? ಆದ್ರೂ ಅದು ಕುಟುಂಬ ರಾಜಕಾರಣ ಆಗ್ಲಿಲ್ವಾ? ಜೆ ಡಿ ಎಸ್ ಅಷ್ಟೊಂದು ಕಷ್ಟ ಇದೆಯಾ ಹಾಗಾದ್ರೆ? ಬಾಲಕೃಷ್ಣ ಅಂತ ಒಬ್ಬ ಸಂಭಾವ್ಯ ವ್ಯಕ್ತಿಯನ್ನ ಕರ್ಕೊಬಂದು ನಿಲ್ಸೋ ಮಟ್ಟಿಗೆ ಕಷ್ಟಕ್ಕೆ ಸಿಗಾಕಿಡಿದೆ ಹಾಸನಲ್ಲಿ? ಕಾಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you.